ನೋಡಿ, ನಮ್ಮ ಮನೆ ಹತ್ರ ಫುಲ್ ನೀರು ಬರ್ತಾ ಇದೆ. ಮೇಲಿಂದೆಲ್ಲ ಬರ್ತಾ ಇದೆ, ಅಲ್ಲಿಂದೆಲ್ಲ ಫುಲ್ಲು. ನೋಡಿ, ಕಾಣ್ತಿರ್ಬೋದು. ಸಿಕ್ಕಾಪಟ್ಟೆ ಮಳೆ ಇದೆ. ಇವತ್ತಂತೂ ಬಿಡ್ತಾನೆ ಇಲ್ಲ ಮಳೆ. ಬೆಳಗ್ಗೆ ಬೆಳಗ್ಗೆನೆ ಸ್ಟಾರ್ಟ್ ಆಗಿದೆ. ನೋಡಿ, ಇಲ್ಲಿ ಕೂಡ ಇದು ಕಲರ್ ಬಾರ್ಡರ್ ಇದೆ ನೋಡಿ. ಇದು ಒಂದು ಸೀರೆ ತೊಗೊಂಡಿದ್ದೀನಿ ನೋಡಿ. ನೋಡಿ, ಈ ಥರ ಇದೆ ಸೀರೆ. ಕಲರ್ ಚೆನ್ನಾಗಿದೆ. ಬಾ ಇದು ಬಾರ್ಡ್ರ್ ಏನು ಬಂದಿದೆಯಲ್ಲ, ಬ್ಲೌಸ್ ಪೀಸ್ ಹೀಗೆ ಇದೆ. ಮತ್ತು ಸೆರಗು ಕೂಡ ಇದೇ ಥರ ಬಂದಿದೆ. ಚೆನ್ನಾಗಿದೆ ಸೆರಗು ಕೂಡ. ಸೀರೆ ಹೇಗಿದೆ ಅಂತೇಳಿ ಕಮೆಂಟ್ ಮಾಡಿ ಹೇಳಿ. ಇದರ ರೇಟ್ ಕೂಡ ಹೇಳಿ. ನಾನು ಇದ್ರ ರೇಟ್ ಬಂದು ಮುಂದಿನ ವಿಡಿಯೋದಲ್ಲಿ ಹೇಳ್ತೇನೆ. ಇಲ್ಲೊಂದು ಸೀರೆ ಇದೆ, ಇಲ್ಲೊಂದಿದೆ ನೋಡಿ. ನೋಡಿ, ಇದು ಕನಕಾಂಬರ ಬರ್ತದೆ ನೋಡಿ, ಆ ಕಲರ್ ಇದೆ. ಮತ್ತು ಗ್ರೀನ್ ಕಲರ್ ಬಾರ್ಡ್ರ್ ಬಂದಿದೆ. ಇದು ಹೇಗಿದೆ ಅಂಥೇಳಿ ಹೇಳಿ. ಇದು ಹಾಗೆ. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾವು ಸಹ ಚೆನ್ನಾಗಿದ್ದೀವಿ ಫ್ರೆಂಡ್ಸ. ಈಗ ಪೂಜೆ ಸ್ನಾನ ಎಲ್ಲ ಇದೆ ಆಲ್ರೆಡಿ ಫ್ರೆಂಡ್ಸ. ಬೆಳಗ್ಗೆ ಏಳು ಕಾಲಾಗಿದೆ ಟೈಮು, ಏಳು ಹದಿನೈದಾಗಿದೆ. ಹೊರಗಡೆ ಅಂತೂ ಫುಲ್ ಮಳೆ ಬರ್ತಾ ಇದೆ, ಸೌಂಡ್ ಏನು ಕೇಳೋದಿಲ್ಲ. ಫುಲ್ ಅಂದ್ರೆ ಫುಲ್ ಮಳೆ ಇದೆ ಬೆಳಗ್ಗೆನೆ. ಇವತ್ತು ಫುಲ್ ಮಳೆ ಬಿಡ್ತಾನೆ ಇಲ್ಲ. ಹಾಗಾಗಿ ಫ್ರೆಂಡ್ಸ, ಇಲ್ಲಿ ಚಹಾ ಮಾಡ್ತಾ ಇದ್ದೀನಿ. ಚಹಾ ಕುಡ್ದು ಈಗ ಸ್ವಲ್ಪ ಪಾತ್ರೆ ಇದೆ, ಪಾತ್ರೆ ತೊಳೆದು ಬಟ್ಟೆ ತೊಳೆದು ಹಾಕಿ ಸ್ವಲ್ಪ ಹೊರಗಡೆ ಹೋಗ್ಲಿಕ್ಕಿದೆ, ಕೆಲಸ ಇದೆ. ಆದರೆ ಮಳೆ ಬಿಡ್ತಾ ಇಲ್ಲ, ಏನು ಮಾಡೋದು ನೋಡಿ. ನಿನ್ನೆ ಮಗನ ಕೂಡ ಬಿಟ್ಟು ಬಂದೆ, ಸ್ವಲ್ಪ ಬೇಜಾರಾಯಿತು. ಈಗ ಎರಡೂವರೆ ತಿಂಗಳಾಯಿತು ಮನೆಯಲ್ಲಿದ್ದಲ್ಲ ನಮ್ಮ ಒಟ್ಟಿಗೆ, ಹಾಗಾಗಿ ಸ್ವಲ್ಪ ನಿನ್ನೆ ಬಿಟ್ಟು ಬಂದ್ವಿ, ಅದೇ ಬೇಜಾರಾಯಿತು. ಈಗ ಇದೊಂದು ತೋರಿಸ್ತಾನೆ ಬನ್ನಿ, ಮಳೆ ನಿಮ್ಗೆ ಹೇಗಿದೆ ಅಂತ ಹೇಳಿ. ಫ್ರೆಂಡ್ಸ್, ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಮಳೆ ಬರ್ತಾಯಿದೆ. ಮತ್ತು ತುಂಬ ಅಂದರೆ ತುಂಬ ಕತ್ತಲೆ ನೋಡಿ. ಏಳು ಕಾಲಾಗಿದೆ ಬೆಳಗ್ಗೆ ಟೈಮು. ಆದರೂ ನೋಡಿ, ಅಲ್ಲಿ ಲೈಟ್ ಹಾಕಿಲ್ಲ ರೂಮಲ್ಲಿ, ಎಷ್ಟು ಕತ್ತಲಾಗಿದೆ ಅಲ್ಲ. ತುಂಬ ಅಂದರೆ ತುಂಬ ಕತ್ತಲಾಗಿದೆ. ಮತ್ತು ಮಳೆ ಕೂಡ ಅಷ್ಟೇ ಬರ್ತಾಯಿದೆ. ನಾನು ಹೊರಗಡೆ ಹೋದರೆ ಕ್ಯಾಮ್ರಾ ಆಫ್ ಆಗುತ್ತೆ ಈಗ. ವಾವ್, ನೋಡಿ ಆಫ್ ಆಯಿತು. ಅಂದರೆ ಕತ್ತಲೆ ಇದೆ ಅಲ್ಲ ಫ್ರೆಂಡ್ಸ್, ಹಾಗಾಗಿ ಆಫ್ ಆಯಿತು ನೋಡಿ. ಫುಲ್ಲು ಮಳೆ, ನೀರು ಹರಿತಾ ಇದೆ ನಮ್ಮ ಮನೆ ಹತ್ರ. ಫುಲ್ ಅಂತೂ ಫುಲ್ ಇದೆ, ತೋರಿಸ್ತೇನೆ ನೋಡಿ.
ನಮ್ಮ ಮನೆ ಹತ್ರ ಫುಲ್ ನೀರು ಬರ್ತಾ ಇದೆ, ಮೇಲಿಂದೆಲ್ಲ ಬರ್ತಾ ಇದೆ, ಅಲ್ಲಿಂದೆಲ್ಲ ಫುಲ್ಲು ನೋಡಿ ಕಾಣ್ತಿರ್ಬೋದು. ಸಿಕ್ಕಾಪಟ್ಟೆ ಮಳೆ ಇದೆ ಇವತ್ತಂತೂ, ಬಿಡ್ತಾನೆ ಇಲ್ಲ ಮಳೆ. ಬೆಳಗ್ಗೆ ಬೆಳಗ್ಗೆನೆ ಸ್ಟಾರ್ಟ್ ಆಗಿದೆ ನೋಡಿ. ಇಲ್ಲಿ ಕೂಡ ಫುಲ್ ಆಗ್ತಾ ಇದೆ ಈ ಕಡೆ ನೋಡಿ. ಆವಾಗಲೇ ಸ್ನಾನಕ್ಕೆಲ್ಲ ನೀರು ಬಿಸಿ ಮಾಡ್ಕೊಂಡಿದ್ದು ಬೆಂಕಿದೆ ನೋಡಿ. ಈಗ ಈಗೂ ಅಷ್ಟೇ ಇದೆ ಫ್ರೆಂಡ್ಸ್, ಮಳೆ ಅಂತೂ ಒಳ್ಳೆ ಮಳೆ ಇದೆ, ಒಳ್ಳೇದಾಯ್ತು. ಮಳೆ ಇಲ್ಲದೆ ಸೆಕೆಯಲ್ಲಿ ಒದ್ದಾಡಿ ಒದ್ದಾಡಿ ಸಾಕಾಗಿತ್ತು. ನಮ್ಮದು ಫ್ಯಾನ್ ಇನ್ನೂ ರಿಪೇರಿಯಾಗಿ ಬಂದಿಲ್ಲ ನೋಡಿ, ಎರಡು ವಾರ ಮೇಲೆ ಆಯಿತು, ಫ್ಯಾನ್ ಇನ್ನೂ ರಿಪೇರಿಯಾಗಿ ಬಂದಿಲ್ಲ. ಆ ರಿಪೇರಿಯಾಗಿ ಬರ್ತಿತ್ತು, ನಾವು ಊರಲ್ಲಿ ಇರಲಿಲ್ಲಲ್ಲ, ಅಷ್ಟು ಕೇರ್ ತೊಗೊಳ್ಳೋರು ಯಾರಿಲ್ಲ. ನಮ್ಮ ಮನೆಯವರಂತೂ ಫ್ಯಾನ್ ಹಾಕೋದಿಲ್ಲ ಜಾಸ್ತಿ. ಹಾಗಾಗಿ ಈಗ ನೋಡಿ ಕೂತಿದ್ದೇವೆ ಫ್ರೆಂಡ್ಸ. ಈಗ ಚಹಾ ಕುದೀತಾನೆ ನೋಡ್ತೀನಿ. ಶ್ರೇಯಾ ಇನ್ನೂ ಸ್ನಾನಕ್ಕೆ ಹೋಗ್ಯಾಳ, ಬಂದಿಲ್ಲ, ಲೇಟ್ ಆಗುತ್ತೆ ಅವಳಿಗೆ ಹೋಗಲಿಕ್ಕೆ. ಈ ಥರ ಮಳೆ ಇದ್ದರೆ ಹೇಗೆ ಹೋಗ್ತವೆ ಮಕ್ಕಳು? ನಿನ್ನೆ ಮಗನ ಬಿಟ್ಟು ಬಂದೀವಿ, ಅಲ್ಲಿ ಬುಕ್ಸ್ ಕೊಡ್ತಾಯಿದ್ರು ಹೋಗುವಷ್ಟರಲ್ಲಿ. ಅದು ನಿನ್ನೆ ವಿಡಿಯೋದಲ್ಲಿ ಬಂದಿದೆ ನೋಡಿ, ಏನಂಥೇಳಿ ಕಮೆಂಟ್ ಹಾಕಬೇಡಿ. ಯಾಕಂದರೆ ಅಲ್ಲಿ ಬುಕ್ಸ್ ಕೊಡ್ತಾಯಿದ್ರು ನಿನ್ನೆ ಹೋಗುವಷ್ಟರಲ್ಲಿ. ಯಾಕಂದರೆ ನಾವು ಶಾಲೆ ಸ್ಟಾರ್ಟ್ ಆಗಿ ಇಪ್ಪತ್ತೊಂಬತ್ತಕ್ಕೆ ಸ್ಟಾರ್ಟ್ ಆಯ್ತಲ್ಲ, ನಾವು ಶಾಲೆಗೆ ಬಿಟ್ಟು ಬಂದಿರಲಿಲ್ಲ, ಸ್ವಲ್ಪ ಊರಿಗೆಲ್ಲ ಹೋಗಿದ್ವಲ್ಲ, ಹಾಗಾಗಿ ಲೇಟ್ ಮಾಡಿ ಶಾಲೆಗೆ ಬಿಟ್ಟಿದ್ದೀವಿ ಅವನನ್ನು. ಈಗ ಈಗ ನಿನ್ನೆ ಬಿಟ್ಟು ಬಂದೀವಿ ಅಷ್ಟೇ ಜಸ್ಟ್. ಈಗ ಸ್ವಲ್ಪ ಅವನಿಗೆ ಏನೂ ತಿಂಡಿ ಮಾಡಲಿಲ್ಲ ಫ್ರೆಂಡ್ಸ್ ನನಗೆ, ಯಾಕಂದರೆ ಊರಿಂದ ಬಂದ ತಕ್ಷಣವೇ ಬಿಟ್ಟು ಬರಬೇಕಾಯ್ತಲ್ಲ, ಹಾಗಾಗಿ ಬಂದು ಎರಡು ದಿನಕ್ಕೆ ಬಿಟ್ಟಿದ್ದೀನಿ. ಆದರೆ ಬಂದು ಮಗಂದು ಏನಾದರೂ ಅವ್ನು ಪ್ಯಾಕಿಂಗ್ ಮಾಡಬೇಕು ಅದು ಇದು, ಮತ್ತು ಅವನಿಗೆ ಸ್ವಲ್ಪ ಇಲ್ಲೇ ತಿನ್ನಲಿಕ್ಕೆಲ್ಲ ಮಾಡಿಕೊಟ್ಟೆ, ತಿಂಡಿ ಎಲ್ಲ ಮಾಡಲಿಲ್ಲ, ಇಲ್ಲೇ ಹತ್ತಿರ ಅಲ್ಲ, ಹಾಗಾಗಿ ನಾವೇ ಪದೇ ಪದೇ ಹೋಗ್ತಾ ಇರ್ತೀವಿ, ಆವಾಗಲೇ ಕೊಟ್ಟರೆ ಆಯ್ತು ಅಂಥೇಳಿ ಬಿಟ್ಟುಬಿಟ್ಟಿವಿ. ಈಗ ಇನ್ನೊಂದು ಮೂರು ವಾರ ಬಿಟ್ಟು ಹೋಗ್ತೇವೆ. ನಿನ್ನೆ ಮಳೆಯಲ್ಲಿ ಹೋಗಿ ಚಂಡಿಯಾಗಿ ಫುಲ್ ಎಲ್ಲ ಚಂಡಿಯಾಗಿ ಬಂದೀವಿ ನೋಡಿ ಫ್ರೆಂಡ್ಸ್, ಫುಲ್ಲೆಲ್ಲ ಚಂಡಿಯಾಗಿ ಬಂದೀವಿ ನೋಡಿ. ಇವತ್ತು ಡ್ರೆಸ್ ಹಾಕ್ಕೊಂಡಿದ್ದೀನಿ, ಯಾಕಂದ್ರೆ ನೈಟಿ ಎಲ್ಲ ಬಟ್ಟೆ ತೊಳೆದದ್ದು ಆರಿಲ್ಲ, ಹಾಗಾಗಿ ಇವತ್ತು ಡ್ರೆಸ್ ಹಾಕೊಂಡು ಕೂತಿದ್ದೇನೆ. ಪೇಟೆ ಕೂಡ ಹೋಗಲಿಕ್ಕಿತ್ತು, ಸ್ವಲ್ಪ ಕೆಲಸ ಇದೆ. ಎಲೆಕ್ಟ್ರಿಕ್ ಸ ಎಲೆಕ್ಟ್ರಿಕಲ್ ಬಿಲ್ ಕಟ್ಟಲಿಕ್ಕಿತ್ತು, ಕರೆಂಟ್ ಬಿಲ್ಲು ಮತ್ತು ಇನ್ನೊಂದು ಇದ್ರ ಬಿಲ್ ಕಟ್ಟಲಿಕ್ಕಿದೆ, ಅದು ಸ್ವಲ್ಪ ಕೆಲಸ ಇದೆ. ಸಾಮಾನೆಲ್ಲ ತರಲಿಕ್ಕೆ ನೋಡ್ತೇನೆ, ಹೋಗೋದಾದರೆ ಹೋಗಬೇಕು, ಬಿಡಲಿಕ್ಕಂತೂ ಬರಲ್ಲ. ಕೆ ಬಿ ಬಿಲ್ ಫ್ರೀ ಅಂತ ಹೇಳ್ತಾರೆ ಫ್ರೆಂಡ್ಸ್, ಆದರೂ ಬಿಲ್ ಬರ್ತಾನೆ ಇದೆ ನೋಡಿ ನಮಗೆ. ಫ್ರೀ ಆಗಿದೆ ಅಂತ ಹೇಳ್ತಾರೆ, ಆದರೂ ಸಹ ಬರ್ತಾನೆ ಇದೆ. ಏನು ಮಾಡೋದು, ಕಟ್ಟತೇವೆ, ತಿಂಗಳ ಕಟ್ತಾನೆ ಇರ್ತೀವಿ. ಹಾಗಾಗಿ ಫ್ರೆಂಡ್ಸ ಈಗ ಚಹಾ ಕುಡಿತೀನಿ, ಚಹಾ ಕುಡಿದ್ಮೇಲೆ ನಿಮಗೆ ಮತ್ತೆ ಸಿಗ್ತೀನಿ.
ಫ್ರೆಂಡ್ಸ ನೋಡಿ, ಈಗ ಏನಪ್ಪ ಅಂತಂದರೆ ಮಳೆ ಅಂತೂ ಫುಲ್ ಇದೆ ಇವತ್ತು, ಮಳೆ ಬಿಟ್ಟೇ ಇಲ್ಲ. ಇವತ್ತು ಬೆಳಗ್ಗೆಯಿಂದ ಸ್ಟಾರ್ಟ್ ಆದದ್ದು ಮಳೆ ಬಿಟ್ಟೇ ಇಲ್ಲ ಫ್ರೆಂಡ್ಸ್. ನೀರು ಕುಡಿಲಿಕ್ಕೆ ಆಗ್ತಾ ಇಲ್ಲ, ಅಷ್ಟೊಂದು ಕೋಲ್ಡ್ ಅಂದರೆ ಕೋಲ್ಡು. ಬೇಸಿಗೆಯಲ್ಲಿ ಎಷ್ಟು ನೀರು ಕುಡಿತೀವಿ, ಈಗಂತೂ ಆಗ್ತಾನೆ ಇಲ್ಲ ಫ್ರೆಂಡ್ಸ. ಈಗ ಚಹಾ ಇಟ್ಟಿದ್ದೇನೆ, ಚಹಾ ಕುದೀತಾ ಇದೆ ನೋಡಿ. ಇರುವೆಗಳೆಲ್ಲ ದೊಡ್ಡ ದೊಡ್ಡ ಇರುವೆಗಳು ಎಲ್ಲ ಬಂದಿದ್ದಾವೆ. ಸೊಳ್ಳೆ ಅಂತೂ ಸಿಕ್ಕಾಪಟ್ಟೆ ಸೊಳ್ಳೆ ಬಂದಿದೆ ಇವತ್ತು ಬೆಳಗ್ಗೆಯಿಂದ. ಫ್ರೆಂಡ್ಸ್, ಏನಾದರೂ ರೆಸಿಪಿ ಮಾಡಬೇಕಂತೇಳಿ ಅಂದ್ಕೊಂಡು ರೆಸಿಪಿ ಇಲ್ಲ ಹಾಕಲಿಕ್ಕೆ, ಹಾಗಾಗಿ ಮಕ್ಕಳ ಚಾನಲ್ಗೆ ರೆಸಿಪಿ ಖಾಲಿಯಾಗಿದೆ. ಹಾಗಾಗಿ ಈಗ ಇವತ್ತು ಬೆಳಗ್ಗೆಯಿಂದ ಯಾವುದಾದ್ರೂ ಒಂದು ಎರಡಾದರೂ ರೆಸಿಪಿ ಮಾಡ್ಬೇಕಂತೇಳಿ ಟ್ರೈ ಮಾಡ್ತಾಯಿದ್ದೆ, ಆಗಲಿಲ್ಲ. ಬೆಳಗ್ಗೆ ಬಟ್ಟೆ ತೊಳೆಯೋದು, ಪಾತ್ರೆ ತೊಳೆದು, ಕಸ ಗುಡಿಸಿ ಮನೆ ಒರೆಸೋದು, ಅಷ್ಟರಲ್ಲೇ ಸ್ವಲ್ಪ ಹೊರಗಡೆ ಹೋಗೋದಿತ್ತು ಅಂತ ಹೇಳಿದ್ನಲ್ಲ, ಹಾಗೆ ಮನೆ ಮಳೆಯಲ್ಲಿ ಹೋಗಿಬಿಟ್ಟಿವಿ ನೋಡಿ. ಹಾಗಾಗಿ ಈಗ ಎಲ್ಲಿ ಒಂದೂವರೆಗೇನು ಎರಡು ಗಂಟೆಗೆ ಬಂದೆ ಮನೆಗೆ. ಫ್ರೆಂಡ್ಸ, ಏನೋ ಒಂದು ತಂದಿದ್ದೇನೆ, ತೋರಿಸ್ತೇನೆ. ಏನಿಲ್ಲ, ನನಗೂ ಸೀಕ್ರೆಟ್ ಇಟ್ಕೊಳ್ಳಿಕ್ಕೆ ಬರೋದಿಲ್ಲ ಫ್ರೆಂಡ್ಸ್, ಹೇಳಬೇಕು, ಮನಸ್ಸಿಗೆ ಬಂದದ್ದನ್ನು ಹೇಳ್ಬಿಡ್ತೇನೆ. ಹಾಗೆ ನಾವೇನು ಮಾಡಿದ್ದೀವಿ, ಇದಕ್ಕೆ ಹೋಗಿದ್ದೀವಿ, ಕೆ ಬಿ ಬಿಲ್ ತುಂಬಲಿಕ್ಕಿತ್ತು. ಕೆ ಬಿ ಬಿಲ್ ತುಂಬಿ ಸ್ವಲ್ಪ ಇದಕ್ಕೆ ಹೋಗೋದಿತ್ತು, ಮೊಬೈಲ್ದು ಸ್ವಲ್ಪ ಇದು ಇತ್ತು, ಮೊಬೈಲ್ದು ಅಲ್ಲಿ ಅಂಗಡಿಗೆ ಹೋಗಿ ಬಂದೆ. ಹಾಗಾಗಿ ಅಲ್ಲಿಂದ ಬರುವಾಗ ನಾನು ಉಡುಪಿ ಬನ್ನಂಜೆ ಕಡೆ ಬರುವಾಗ ನನಗೆ ಗೊತ್ತಿರಲಿಲ್ಲ, ಮಾನ್ಸೂನ್ ಸೇಲ್ ಅಂತೆ ಜಯಲಕ್ಷ್ಮಿಯಲ್ಲಿ ಬೋರ್ಡ್ ಹಾಕಿದ್ರಪ್ಪ. ನೋಡಿದ್ವಿ, ಸೇಲ್ ತೆಗೆದಿದ್ದಾರೆ ಫ್ರೆಂಡ್ಸ್. ಒಂದೆರಡು ಸೀರೆ ತೊಗೊಂಬಂದೆ ಅಲ್ಲಿ ಬರುವಾಗ. ಮತ್ತು ಸೀರೆ ಅಂದರೆ ನನಗೇನೆ, ಬೇರೆ ಯಾರಿಗೂ ಅಲ್ಲ, ಆದರೆ ಯಾವ ಟೈಮಲ್ಲಿ ಈಗಂತೂ ಅಲ್ಲ, ಶ್ರಾವಣದಲ್ಲಿ ನಾವು ಗೌರಿ ಪೂಜೆ ಮಾಡ್ತೀವಿ ನೋಡಿ, ವರಮಹಾಲಕ್ಷ್ಮಿ ಹಬ್ಬ ಬರುತ್ತಲ್ಲ, ಆವಾಗ ನನಗೆ ಲಕ್ಷ್ಮಿಗೆ ಉಡಿಸ್ಲಿಕ್ಕೆ ಒಂದು ಬೇಕು, ಮತ್ತು ಒಂದು ದೀಪಾವಳಿಗೆ ಬೇಕು ಅಂಥೇಳಿ ಸೇಲ್ ಇತ್ತಲ್ಲ, ಅದಕ್ಕಾಗಿ ತಂದಿಟ್ರಾಯ್ತು ಅಂಥೇಳಿ ಎರಡು ಸೀರೆ ತಂದಿದ್ದೇನೆ. ಸಿಂಪಲ್, ಏನೋ ಅರ್ಧ ಬೆಲೆ ಅಂತ ಹೇಳಿದ್ದಾರೆ, ನೋಡಬೇಕು ಫ್ರೆಂಡ್ಸ. ನಾನು ತೊಗೊಂಬಂದಿದ್ದೇನೆ, ಯಾವಾಗಲೂ ಸೇಲಲ್ಲಿ ತರ್ತಿದ್ದೆ, ಇಲ್ಲಿ ಸಾಯಿರಾಮಲ್ಲಿ ತರ್ತಿದ್ದೆ, ಈ ಸರಿ ಜಯಲಕ್ಷ್ಮಿಯಲ್ಲಿ ತೊಗೊಂಬಂದಿದ್ದೀನಿ ಒಂದೆರಡು. ತೋರಿಸ್ತೇನೆ ನಿಮಗೆ ಹೇಗಿದೆ ಅಂತೇಳಿ, ನೀವು ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ. ಅದರ ರೇಟ್ ಕೂಡ ಹೇಳಿ ನೋಡೋಣ. ನಾನು ರೇಟ್ ಹೇಳಲ್ಲ, ಸಿಂಪಲ್ ಇರುವಂಥದ್ದೇ ತಂದಿದ್ದೇನೆ ನಾನು ಕೂಡ. ಹಾಗಾಗಿ ಈಗ ಇದೊಂದು ಸ್ವಲ್ಪ ಚಹಾ ಕುಡಿತೇನೆ, ಯಾಕೋ ತಲೆ ಒಂಥರ ಇದು ಆಗ್ತಾಯಿದೆ, ಸಿಕ್ಕಾಪಟ್ಟೆ ಚಳಿ ಇದೆ. ಬಾಳೆಗೊನೆ ಒಂದು ಬಿದ್ದು ಬಿಟ್ಟಿದೆ, ಕಡಿಬೇಕಾದನೆ ಬಾಳೆಗೊನೆ, ಅದಕ್ಕಾಗಿ ಚಳಿ ಚಳಿ ಒಂಥರ. ಅದಕ್ಕಾಗಿ ಈಗ ಚಹಾ ಕುಡ್ದು ಹೋಗ್ತೇನೆ. ಚಹಾ ಕುಡಿದು ಬಾಳೆಗೊನೆ ಕಟ್ ಮಾಡ್ತೀನಿ. ಮೊದಲಿಗೆ ಬಾಳೆಗೊನೆ ಕಟ್ ಮಾಡಿ ನಿಮಗೆ ಸೀರೆ ತೋರಿಸ್ತೇನೆ, ಇಲ್ಲಾಂದರೆ ಸೀರೆ ತೋರಿಸಿ ಬಾಳೆಗೊನೆ ಯಾವುದಾದ್ರೂ ಒಂದು ಮಾಡ್ತೀನಿ ಫ್ರೆಂಡ್ಸ. ಈಗ ಇದು ಸ್ವಲ್ಪ ಚಹಾ ಕುಡಿತೀನಿ ಬನ್ನಿ, ಚಹಾ ಕುಡೀನಿ ಬನ್ನಿ. ಸಾಯಂಕಾಲ ನಾಲ್ಕೂವರೆಗಿದೆ. ಇಷ್ಟೊತ್ತನ ಶ್ರೇಯಾ ಬರ್ತಾಳೆ ಅಂಥೇಳಿ ದಾರಿ ನೋಡಿದೆ ಫ್ರೆಂಡ್ಸ, ಅವಳು ಬರಲಿಲ್ಲ. ಯಾಕಂದರೆ ಅವಳು ಸೀದಾ ನಮ್ಮಮ್ಮರ ಮನೆಗೆ ಹೋಗಿರ್ಬೋದು. ನಾಲ್ಕೂವರೆ ಅಂದರೆ ಮನೆಗೆ ಬರ್ತಾಳೆ, ಇಲ್ಲ ಅಂದರೆ ಅವಳು ಏಳು ಗಂಟೆಗೆ ಬರೋದಾದ್ರೆ ಸೀದಾ ನಮ್ಮಮ್ಮರ ಮನೆಗೆ ಹೋಗಿರ್ತಾಳೆ ಈಗ. ಅದಕ್ಕಾಗಿ ಇನ್ನು ಏಳು ಗಂಟೆಗೆ ಬರ್ಬೋದು ಆಕೆ ಅಂಥೇಳಿ ಚಹಾ ಮಾಡ್ಕೊಂಡೆ. ಚಹಾ ಕುಡಿದ್ಬಿಟ್ಟು ಮತ್ತೆ ನಿಮಗೆ ಸಿಗ್ತೀನಿ. ನೋಡಿ ಇಲ್ಲಿದೆ ನೋಡಿ ಸೀರೆ, ಜಯಲಕ್ಷ್ಮಿ ಸಿಲ್ಕ್ಸ್, ಬನ್ನಂಜೆ, ಉದ್ಯಾವರ. ಹ್ಞೂ I Udyavara ಅಲ್ಲಿ Udupi K S R C bus stand ಹತ್ರ ಇದೆ ಉಡುಪಿ ಬನ್ನಂಜೆಯಲ್ಲಿ. ಕ್ಯಾರಿ ಬ್ಯಾಗ್ ಮಾತ್ರ ಮಸ್ತ್ ಮಾಡ್ಯಾರಲ್ಲ, ಚೆನ್ನಾಗಿ ಮಾಡ್ಯಾರ ನೋಡಿ. ಇಲ್ಲೇ ಒಂದು ಸೀರೆ ಇದೆ, ಓಪನ್ ಮಾಡ್ತೀನಿ ನೋಡಿ. ಬಿಳಿ ಕಲರ್ ಬಾರ್ಡ್ರ್ ಇದೆ ನೋಡಿ. ಇದು ಒಂದು ಸೀರೆ ತೊಗೊಂಡಿದ್ದೀನಿ ನೋಡಿ. ನೋಡಿ ಈ ಥರ ಇದೆ ಸೀರೆ, ಕಲರ್ ಚೆನ್ನಾಗಿದೆ. ಬಾ ಇದು ಬಾರ್ಡ್ರ್ ಏನು ಬಂದಿದೆಯಲ್ಲ, ಬ್ಲೌಸ್ ಪೀಸ್ ಹೀಗೆ ಇದೆ, ಮತ್ತು ಸೆರಗು ಕೂಡ ಇದೇ ಥರ ಬಂದಿದೆ, ಚೆನ್ನಾಗಿದೆ ಸೆರಗು ಕೂಡ. ಸೀರೆ ಹೇಗಿದೆ ಅಂತೇಳಿ ಕಮೆಂಟ್ ಮಾಡಿ ಹೇಳಿ, ಇದರ ರೇಟ್ ಕೂಡ ಹೇಳಿ. ನಾನು ಇದ್ರ ರೇಟ್ ಬಂದು ಮುಂದಿನ ವಿಡಿಯೋದಲ್ಲಿ ಹೇಳ್ತೇನೆ. ಇಲ್ಲೊಂದು ಸೀರೆ ಇದೆ, ಇಲ್ಲೊಂದಿದೆ ನೋಡಿ. ನೋಡಿ ಇದು ಕನಕಾಂಬರ ಬರ್ತದೆ ನೋಡಿ, ಆ ಕಲರ್ ಇದೆ, ಮತ್ತು ಗ್ರೀನ್ ಕಲರ್ ಬಾರ್ಡ್ರ್ ಬಂದಿದೆ. ಇದು ಹೇಗಿದೆ ಅಂಥೇಳಿ ಹೇಳಿ. ಇದು ಹಾಗೆ ಬ್ಲೌಸ್ ಪೀಸು ಗ್ರೀನ್ ಬಂದಿದೆ ಪ್ಲೇನು, ಮತ್ತು ಬಾರ್ಡ್ರ್ ಇದೇ ಥರ ಬಂದಿದೆ. ಸೆರಗು ಕೂಡ ಸೇಮ್ ಇದೆ, ಎರಡು ಕೂಡ. ಹೇಗಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ, ಮತ್ತು ಇದರ ರೇಟ್ ಕೂಡ ಹೇಳಿ. ನಾನು ನಾಳೆ ವಿಡಿಯೋದಲ್ಲಿ ರೇಟ್ ನಿಮಗೆ ತಿಳಿಸ್ತೇನೆ ಎಷ್ಟು ಅಂತೇಳಿ. ಇದನ್ನು ನೋಡಿದ ತಕ್ಷಣ ನೀವು ರೇಟ್ ಎಷ್ಟು ಅಂತೇಳಿ ಕಮೆಂಟ್ ಮಾಡಿ ಹೇಳಿ. ಶ್ರೇಯಮ್ಮ ಬಂದು ಕೂತಿದ್ದಾಳೆ ಕಾಲೇಜಿಂದ ಹಿಂಗೆ. ಇಲ್ಲಿ ಇಲ್ಲಿ ಯಜಮಾನ್ರು ಬಂದು ಕೂತಿದ್ದಾರೆ. ಚಾ ಕಿಟ್ಟೇನಮ್ಮ ನೋಡಿ, ಆವಾಗಲೇ ನಾನು ಚಾ ಕುಡ್ದಿದ್ದೆ, ಮತ್ತು ಚಾ ಕಿಟ್ಟಿದ್ದಾರೆ ಈಗ ಬಂದು. ಇವೆರಡು ಸೀರೆ ಮಾತ್ರ ಇವತ್ತು ತೊಗೊಂಬಂದೆ ಸೇಲಲ್ಲಿ. ಸೀರೆ ಕಲರ್ ಇದು ಚೆನ್ನಾಗಿ ಅನ್ನಿಸ್ತು ನನಗೆ. ಒಂದು ಹೊಸ ಡಿಸೈನ್ ಬಂದಿದೆಲ್ಲ ಇದು ಈಗ ಅಂಥೇಳಿ ತೊಗೊಂಡಿದ್ದೇನೆ. ಹೇಗಿದೆ ಅಂತೇಳಿ ಕಮೆಂಟ್ ಮಾಡಿ ಹೇಳಿ.
ನೋಡಿ, ಈಗ ರಾತ್ರಿ ಆಗಿದೆ, ಒಂಬತ್ತು ಗಂಟೆ ಮೇಲೆ ಐತಲ್ಲ ಶ್ರೇಯ? ಹಾಂ, ಒಂಬತ್ತು ಗಂಟೆ ಆಗಿ ಹೋಗಿದೆ ಫ್ರೆಂಡ್ಸ. ಊಟಕ್ಕೆ ರೆಡಿ ಮಾಡ್ತಾ ಇದ್ದೀವಿ. ಚಪಾತಿ ಬೆಂಡೆಕಾಯಿ ಪಲ್ಯ ಇತ್ತು, ಮತ್ತು ಈಗ ಅನ್ನ ಟೊಮೆಟೊ ಸಾರು ಮಾಡೀವಿ. ತಿಳಿ ಸಾರು ಮಾಡಿದ್ದೀನಿ ಟೊಮೆಟೊ. ಶ್ರೇಯ ಮಾಡಿದ್ಲಿ, ಶ್ರೇಯ ಮಾಡಿದ್ಲು ಫ್ರೆಂಡ್ಸ್ ಅವಳು ಟೊಮೆಟೊ ಸಾರು. ಅನ್ನ ಮಾಡಿದ್ದೆ. ಈಗ ಸ್ವಲ್ಪ ಸಂಡಿಗೆ ಬೇಕನ್ನತ್ತ ಇದ್ಲು, ಸಂಡಿಗೆ ಸ್ವಲ್ಪ ಸಂಡಿಗೆ ಕರಿತಾ ಇದ್ದೀನಿ ನೋಡಿ ರಾತ್ರಿ ಊಟಕ್ಕೆ. ಮತ್ತು ಸ್ವಲ್ಪ ಪುಂಡಿ ಪಲ್ಯ ಇದೆ, ಮೊಸರು ಇದೆ ಊಟಕ್ಕೆ ಇವತ್ತಿಗೆ. ಇಷ್ಟು ಸಾಕು. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಮಳೆ. ನಾನು ಅಷ್ಟರಲ್ಲೇ ನೋಡಿ ಬಾಳೆ ಗಿಡ ಕರ್ಕೊಂಬಂದು ಇಡುವಷ್ಟರಲ್ಲಿ ಮತ್ತೆ ಮಳೆ ಸ್ಟಾರ್ಟ್ ಆಗಿದೆ ನೋಡಿ. ಇದೊಂದಿಷ್ಟು ಶ್ರೇಯನಿಗೆ ಇವತ್ತು ಬೇಕಾಗಿದೆ ಸಂಡಿಗೆ. ತುಂಬ ದಿನ ಆಯಿತು ಕರೆದಿರಲಿಲ್ಲ. ಎಷ್ಟು ಚೆನ್ನಾಗಿ ಬರ್ತಾವ ನೋಡಿ ಸಂಡಿಗೆಗೆ ಮಸ್ತಾಗಿ. ಈಗ ಊರ ಕಡೆ ಎಲ್ಲ ನೋಡಿ, ಉತ್ತರ ಕರ್ನಾಟಕ ಸೈಡು ಹಪ್ಪಳ ಮಾಡಿ ಮಾರ್ತಾ ಇದ್ದಾರಲ್ಲ, ಅಲ್ಲಿ ಹಪ್ಪಳಕ್ಕೆಲ್ಲ ಹಪ್ಪಳ ಖಾರ ಅಂತ ಒಂದು ಸಿಗುತ್ತೆ, ಅದು ಎಲ್ಲ ಹಾಕ್ತಾರೆ, ತುಂಬ ಚೆನ್ನಾಗಿ ಉಬ್ಬುತ್ತಾವ ಅಂತ ಹೇಳ್ತಾರೆ. ನಾವು ಏನೂ ಹಾಕಿಲ್ಲ ನೋಡಿ, ಮೂರು ದಿನ ಅಥವಾ ನಾಲ್ಕು ದಿನ ಅಕ್ಕಿ ನೆನೆ ಇಟ್ಟು ಮಾಡಿದ್ರು ಇಷ್ಟು ಮಸ್ತಾಗಿ ಬಂದಾವ ಫ್ರೆಂಡ್ಸ್. ಏನಿಲ್ಲ, ಒಂದು ಮೂರು ನಾಲ್ಕು ದಿನ ಅಕ್ಕಿ ಜಾಸ್ತಿ ನೆನೆ ಇಟ್ಟರೆ ತುಂಬ ಚೆನ್ನಾಗಿ ಬರ್ತಾವೆ. ಸುಮ್ಮನೆ ಹಪ್ಪಳ ಖಾರ ಇದು ಎಲ್ಲ ಹಾಕೋಕ್ಕಿಂತ ನೋಡಿ ಇಲ್ಲಿ ಒಂದು ಸ್ವಲ್ಪ ಬಟಾಟೆ ಸಂಡಿಗೆ ಹಪ್ಪಳ ಇತ್ತು, ಇದ್ರೊಟ್ಟಿಗೆ ಇದು ಕರೀದಿಲ್ಲ ಈಗ. ಧನುಷನಿಗೆ ತುಂಬ ಇಷ್ಟ ಇವೆಲ್ಲ ಕರೇಜ್ ಮಾಡೋದು ಫ್ರೆಂಡ್ಸ್. ಹಾಸ್ಟೆಲಲ್ಲಿ ಏನು ಕೊಡೋದಿಲ್ಲಲ್ಲ, ಹಾಸ್ಟೆಲಲ್ಲಿ ಏನೇನು ಕೊಡೋದಿಲ್ಲ. ಅನ್ನ ಸಾರು ಚಪಾತಿನೂ ಬಿಟ್ಟಿದ್ರು ಮುಂಚೆ, ಮತ್ತೆ ಈಗ ಕೊಡ್ತಾ ಇದ್ದಾರೆ ಅಂತ ಹೇಳಿದ್ದಾರೆ. ಈ ಸತಿ ಏನು ಮಾಡ್ತಾರೆ ಗೊತ್ತಿಲ್ಲ, ನೋಡ್ಬೇಕು, ಕೇಳಬೇಕು. ಕಾಲ್ ಬರ್ತದೆ ಇಲ್ಲೋ ಗೊತ್ತಿಲ್ಲ ಈ ವಾರ. ಇವು ಈರುಳ್ಳಿ ಸಂಡಿಗೆ, ನಾನು ಹಾಗೆ ಮಾಡಿದೆ ಈರುಳ್ಳಿ ಸಂಡಿಗೆ ಅವು ಇವು. ಈ ಕಡಾವಂಗಿಯಲ್ಲಿ ನಾವು ಪದಾರ್ಥ ಮಾಡಿರ್ತೀವಲ್ಲ ಫ್ರೆಂಡ್ಸ್, ಎಣ್ಣೆ ಕಡಾವಂಗಿ ನಾವು ಪದಾರ್ಥ ಅದು ಖಾರದ್ದು ಮಾಡಿರ್ತೀವಿ ನೋಡಿ, ಈಗ ಅದು ಸ್ಮೆಲ್ಲ ಬರ್ತಾ ಇದೆ ಕರಿಯುವಾಗ.
ಎಲ್ಲ ತುಂಡು. ಇವು ಹೋದ ವರ್ಷದ್ದು, ಈ ವರ್ಷದ್ದು ಅಲ್ಲ ಫ್ರೆಂಡ್ಸ್. ಅದಕ್ಕೆ ಇವೆಲ್ಲ ತುಂಡಾಗಿದ್ದಾವೆ ಲಾಸ್ಟಲ್ಲಿ ಇದು. ಹೌದಿಲ್ಲ ಶ್ರೇಯಾ? ನೋಡಿ, ಇವು ಅದೇ ಲಾಸ್ಟ್ ಇವು. ನಾನು ಇಲ್ಲೊಂದು ಸ್ವಲ್ಪ ಹಾಕಿಬಿಡ್ತೇನೆ ಫ್ರೆಂಡ್ಸ್. ಖಾಲಿ ಲಾಸ್ಟಲ್ಲಿ ಇದು ಮುಗೀತು ನೋಡಿ ಸಂಡಿಗೆ. ಇನ್ನು ಹೊಸ ಸಂಡಿಗೆ ಯೂಸ್ ಮಾಡೋದು ಫ್ರೆಂಡ್ಸ್. ಈ ಮಳೆಗಾಲಕ್ಕೆ ಏನಾದರೂ ಈ ಥರ ಎಣ್ಣೆಯಲ್ಲಿ ಫ್ರೈ ಮಾಡಿರುವಂಥದ್ದು ಬೇಕಾ ಅನಿಸುತ್ತೆ. ನಮ್ಮ ಶ್ರೇಯನಿಗೆ ಸ್ವಲ್ಪ ಜಾಸ್ತಿನೇ ಬೇಕು ಈ ಥರದ್ದೆಲ್ಲ. ಈಗ ನಾನು ಕೂತಿದ್ದೆ, ಸ್ವಲ್ಪ ಎಬ್ಬಸ್ಕೊಂಬಂದಳು ನೋಡಿ ಬೇಕಂತ ಹೇಳಿ. ಎಣ್ಣೆ ಎಲ್ಲ ಕಡಾಂಗಿ ಒಟ್ಟಿಗೆ ಹೋಗಿಬಿಡ್ತದೆ ಫ್ರೆಂಡ್ಸ್. ಅದಕ್ಕಾಗಿ ಮತ್ತೆ ಅಲ್ಲಿ ಒರೆಸ್ಬಿಟ್ರೆ, ಇಲ್ಲಾಂದರೆ ಕೆಳಗೆ ಹೋಗಿ ಗ್ಯಾಸ್ ಮೇಲೆ ಕೂತ್ಕೊಂಡ್ಬಿಡುತ್ತೆ. ಈಗ ಫ್ರೆಂಡ್ಸ ಊಟ ಕೊಡ್ತೇನೆ ನೋಡಿ. ಈಗ ಊಟ ಮಾಡ್ತೇವೆ. ಚಪಾತಿ, ಬೆಂಡೆಕಾಯಿ ಪಲ್ಯ ಮತ್ತು ಅನ್ನ, ಟೊಮೆಟೊ ತಿಳಿ ಸಾರಿದೆ, ಮತ್ತು ಪುಂಡಿ ಪಲ್ಯ, ಮೊಸರು, ಮತ್ತು ಅದರೊಟ್ಟಿಗೆ ಹಪ್ಪಳ ಸಂಡಿಗೆ ಇದೆ. ಈಗ ಊಟ ಮಾಡಿದ ಮೇಲೆ ಮತ್ತೆ ಸಿಗ್ತೀನಿ.